ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡಿ ನೀವು ನೋಡ್ತಾ ಇರೋದು ಹಳ್ಳಿ ಹೈದ all in one Kannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಮಾಹಿತಿ ಬಂದಿದೆ. ಫ್ರೆಂಡ್ಸ್, ಇದು ವಿದ್ಯುತ್ ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿವೆ. ಸುಮಾರು ಹದಿನಾರು ನೂರ ಇಪ್ಪತ್ತೈದು ಖಾಲಿ ಹುದ್ದೆಗಳಿವೆ. ಇದು ಯಾವುದೇ ರೀತಿ ಎಕ್ಸಾಮ್ ಇಲ್ಲ ಫ್ರೆಂಡ್ಸ್. ಇದನ್ನು ಈಗಲೇ ಅರ್ಜಿ ಸಲ್ಲಿಸಬೇಕು ನೀವು ಆನ್ಲೈನ್ ಮುಖಾಂತರ. ಎಸ್ ಎಲ್ ಸಿ ಮತ್ತು I T I pass ಅಂತ ಅಭ್ಯರ್ಥಿಗಳಿಗೆ ಒಂದು ಅವಕಾಶ ಬಂದಿರ್ಬೋದು. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ. ಅಂದರೆ ನಾವು ಯಾವುದೇ ರೀತಿ ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ಮಾಹಿತಿ ಬರುತ್ತದೆ. ಜಾಬ್ ಬಗ್ಗೆ ಅಥವಾ ಸಿ ಎಸ್ ಸಿ ಬಗ್ಗೆ ಅಥವಾ ಅಥವಾ ಇತರ ಸರ್ಕಾರಿ ಯೋಜನೆ ಬಗ್ಗೆ ಮಾಹಿತಿ ದೊರೆಯುತ್ತದೆ. ಫ್ರೆಂಡ್ಸ್, ಇವಾಗ ವಿಷಯ ಫೋನ ನೋಡಿ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ, ಇದು ಭಾರತ ಸರ್ಕಾರದ ಒಂದು ವಿದ್ಯುತ್ ಇಲಾಖೆ ಉದ್ಯೋಗವಾಗಿದೆ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಡೀಟೇಲ್ಸ್ ಆಗಿ, how to apply ಅಂತ, ಆಮೇಲೆ ಪ್ರೊಸೀಡ್ ಟು ಅಪ್ಲೈ ಅಂತ, post details, important date dates, reprint application, reservation selection, general condition, method of selection, facts ಕೊಟ್ಟಿದ್ದಾರೆ. ಇಲ್ಲಿ ಜೂನಿಯರ್ ಅಪ್ಲೈ ಟೆಕ್ನಿಕ್ಸ್ ಕಾಂಟ್ಯಾಕ್ಟ್ ಕೊಟ್ಟಿದ್ದಾರೆ. ಇದೇನು ಸಂಬಂಧಪಡೋದಿಲ್ಲ ಇವಾಗ. ಇದು Electronics Corporation of India Limited ಕಡೆಯಿಂದ ಈ ಗೌರ್ಮೆಂಟ್ ಆಫ್ ಇಂಡಿಯಾ ಇರ್ತಕ್ಕಂಥ ಒಂದು ಉದ್ಯೋಗವಾಗಿದೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಹೇಳ್ತೀನಿ, ಇವಾಗ ವಿಷಯಕ್ಕೆ ಹೋಗೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ಇ ಸಿ ಐ ಎಲ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು Electronic Corporation of India Limited ಹೊಸ ಸೂಚನೆಯನ್ನು ಬಿಡುಗಡೆ ಮಾಡಿದೆ. ಇಲ್ಲಿ ಅದರ ಜಾಹೀರಾತು ನಂಬರ್ ಕೊಟ್ಟಿದ್ದಾರೆ. ಹುದ್ದೆಗಳಿಗಾಗಿ ನೇರ ನೇಮಕಾತಿಗಾಗಿ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜೂನಿಯರ್ ಜೂನಿಯರ್ ಟೆಕ್ನಿಷಿಯನ್ಸ್ ಇದು ಡೈನಾಮಿಕ್ ಫಲಿತಾಂಶ ಆಧಾರಿತ I T I ಭರ್ತಿಗಳನ್ನು ನಿಗದಿ ನಿಗದಿತ ಅವಧಿ ಇದೆ. ಗುತ್ತಿಗೆ ಆಧಾರದ ಮೇಲೆ ಉತ್ತಮಗೊಳಿಸಿ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ಹದಿನಾರು ನೂರ ಇಪ್ಪತ್ತೈದು ಖಾಲಿ ಹುದ್ದೆಗಳಾಗಿವೆ. ಡೇಟ್ ಬಂದುಬಿಟ್ಟು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಿಂದ ಆರಂಭವಾಗಿದೆ. ಹಾಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇ ಸಿ ಎಲ್ ಜೂನಿಯರ್ ತಂತ್ರಜ್ಞರ ಆಯ್ಕೆಯ ಮೆರಿಟ್ ಪಟ್ಟಿಯನ್ನು ಆಧರಿಸುತ್ತದೆ. ಅಂದರೆ ಒನ್ ಇಷ್ಟು ಫೋರ್ ಅನುಪಾತದಲ್ಲಿ I T ಐಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಪಟ್ಟಿಯನ್ನು ಸಿದ್ಧಪಡಿಸಲಾಗುತ್ತದೆ. ನೇಮಕಾತಿ ಪ್ರಕ್ರಿಯೆಯಲ್ಲಿ ಶಾರ್ಟ್ಲಿಸ್ಟ್ ಮಾಡಿದ ಅಭ್ಯರ್ಥಿಗಳನ್ನು ಭಾರತದಲ್ಲಿ ಎಲ್ಲಿಯಾದರೂ ನೇಮಿಸಬಹುದು. E C I L junior technicians ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡರ ಇ ಸಿ ಐ ಎಲ್ ಉದ್ಯೋಗಿಗಳ ಅರ್ಜಿ ನಮೂನೆಯು W W E C I L dot ಸ ಕೋ ಡಾಟ್ ಇನ್ನಲ್ಲಿ ಲಭ್ಯವಿದೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಒಂದೊಂದಾಗಿ ನೋಡ್ಕೊಂಡು ಏನು ಕೊಟ್ಟಿದ್ದಾರೆ. ಮೊದಲನೇದಾಗಿ ನೋಡಬೇಕಂದ್ರೆ ಸಂಸ್ಥೆ ಹೆಸರು ಕೊಟ್ಟಿದ್ದಾರೆ, Electronics Corporation of India Limited ಅಂತ. ಇಲ್ಲಿ ಜಾಹೀರಾತು ಸಂಖ್ಯೆ ಕೂಡ ಕೊಟ್ಟಿದ್ದಾರೆ, ನೋಡ್ಕೋಬೋದು ನೀವು. ಆಮೇಲೆ ಕೆಲಸ ಹೆಸರು ಬಂದ್ಬಿಟ್ಟು ಜೂನಿಯರ್ ತಂತ್ರಜ್ಞ ಅಂತ ಹುದ್ದೆಗಳ ಹೆಸರು ಇದು. ಆಮೇಲೆ ಸಂಬಳ ಒಂದನೇ ವರ್ಷಕ್ಕೆ ಇಪ್ಪತ್ತು ಸಾವಿರ ನಾಲ್ಕುನೂರ ಎಂಬತ್ತು ರೂಪಾಯಿ ಇದೆ. ಒಟ್ಟು ಖಾಲಿ ಹುದ್ದೆ ಬಂದ್ಬಿಟ್ಟು ಹದಿನಾರು ನೂರ ಇಪ್ಪತ್ತೈದು ಖಾಲಿ ಹುದ್ದೆಗಳಾಗಿವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಭಾರತ ಇದೆ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಿಂದ ಆರಂಭವಾಗಿದೆ. ಅದೇ ರೀತಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. ಓಕೆನಾ ಫ್ರೆಂಡ್ಸ್, ಇಲ್ಲಿ ಹುದ್ದೆಗಳ ವಿವರ ನೋಡಬೇಕಂದ್ರೆ ಮೊದಲನೇ ಕೊಟ್ಟಿದ್ದಾರೆ ಇಲ್ಲಿ ಪೋಸ್ಟ್ ಟ್ರೇಡ್ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ category S C, S T, O B C, U R ಮತ್ತು ಇ ಡಬ್ಲ್ಯೂ ಎಸ್ ಒಟ್ಟು ಖಾಲಿ ಕೊಟ್ಟಿದ್ದಾರೆ. ಇಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಮೆಕ್ಯಾನಿಕ್ ಹುದ್ದೆಗಳಿಗೆ ಎಸ್ ಸಿಗೆ ನೂರ ಮೂವತ್ತೈದು, ಎಸ್ ಟಿಗೆ ಐವತ್ತೇಳು, ಒ ಬಿ ಸಿಗೆ ಎರಡು ನೂರ ಇಪ್ಪತ್ತು, ಯು ಆರ್ಗೆ ಮುನ್ನೂರ ಇಪ್ಪತ್ತಾರು, ಇ ಡಬ್ಲ್ಯೂ ಎಸ್ಗೆ ಎಂಬತ್ತೊಂದು, ಒಟ್ಟು ಇವು ಖಾಲಿ ಹುದ್ದೆ ಎಂಟುನೂರ ಹದಿನಾಲ್ಕು ಆಗಿವೆ. ಅದೇ ರೀತಿ Electrician ಇಪ್ಪತ್ತೊಂಬತ್ತು, ಹದಿಮೂರು, ಐವತ್ತು, ಎಪ್ಪತ್ನಾಲ್ಕು, ಹದಿನೆಂಟು, ಆಮೇಲೆ ನೂರ ಎಂಬತ್ನಾಲ್ಕು ಟೋಟಲ್ ಆಗ್ತವೆ. ಆಮೇಲೆ Fitter ದವರಿಗೆ ಒಂದು ನೂರು, ಐದು ನಲ್ವತ್ನಾಲ್ಕು, ಒ ಬಿ ಸಿ ಅವರಿಗೆ ಅರವತ್ತು, ಸಾರಿ ಒಂದು ಒನ್ ಸಿಕ್ಸ್ಟಿ ನೈನ್ ಇದೆ, ಯು ಆರ್ಗೆ ಟು ಫಿಫ್ಟಿ ಟು ಇದೆ, ಆಮೇಲೆ ಇ ಡಬ್ಲ್ಯೂ ಸಿಗೆ ಅರವತ್ತೆರಡು ಇದೆ. ಇದು ಒಟ್ಟು ಆರುನೂರ ಇಪ್ಪತ್ತೇಳು ಹುದ್ದೆಗಳಾಗಿವೆ. ಇಲ್ಲಿ ಕೆಳಗಡೆ ಎಲ್ಲ ಒಟ್ಟು ಕೂಡಿಸಿದರೆ ಟೋಟಲ್ ಪೋಸ್ಟ್ ಬಂದುಬಿಟ್ಟು ಹದಿನಾರು ನೂರ ಇಪ್ಪತ್ತೈದು ಖಾಲಿ ಪೋಸ್ಟ್ಗಳಾಗಿವೆ. ಫ್ರೆಂಡ್ಸ್, ಇನ್ನು ಇಲ್ಲಿ ಜೂನಿಯರ್ ಟೆಕ್ನಿಷಿಯನ್ಸ್ ಹುದ್ದೆಗಳಿಗೆ ಅರ್ಹತೆ ಏನಿರಬೇಕಂತ ಕೊಟ್ಟಿದ್ದಾರೆ. ಶೈಕ್ಷಣಿಕ ಅರ್ಹತೆ ಅಂದರೆ ಅರ್ಜಿದಾರರು ಸಂಬಂಧಪಟ್ಟ ಅಂದರೆ ಮೊದಲು I T I ಮಾನ್ಯತೆ ಪಡೆದ ಮಂಡಳಿಯಿಂದ ಪಾಸಾಗಿರಬೇಕು ಕೊಟ್ಟಿದ್ದಾರೆ. ಶೈಕ್ಷಣಿಕ ಅರ್ಹತೆಗಾಗಿ ಜಾಹೀರಾತನ್ನು ಪರಿಶೀಲಿಸಿ ಕೊಟ್ಟಿದ್ದಾರೆ, ನೋಡೋಣ ಆಮೇಲೆ ಅಂತ. ಆಮೇಲೆ ವಯೋಮಿತಿ ನೋಡಬೇಕಂದ್ರೆ ಕನಿಷ್ಠ ಗರಿಷ್ಠ ಮೂವತ್ತು ವರ್ಷದೊಳಗೆ ಇರಬೇಕು, ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಇನ್ನು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇದೆ ಅಂದರೆ ಫ್ರೆಂಡ್ಸ್, ಇದು ಆಯ್ಕೆ ಪ್ರಕ್ರಿಯೆ ಬಂದುಬಿಟ್ರೆ ನಿಮ್ಮದು I T ಐನಲ್ಲಿ ಇರತಕ್ಕಂಥ ಮಾರ್ಕ್ಸ್ಗಳ ಆಧಾರದ ಮೇಲೆ ಆಯ್ಕೆ ಪಟ್ಟಿಯನ್ನು ಅವರು ತೆಗಿತಾರೆ ಅಂತ ಕೊಟ್ಟಿದ್ದಾರೆ. ಅದರ ಮುಖಾಂತರ ಆಯ್ಕೆ ಆಯ್ಕೆ ಮಾಡ್ತಾರೆ ನಿಮ್ಮನ್ನು. ಹಾಗೆ ಇಲ್ಲಿ ಅಪ್ಲಿಕೇಶನ್ ಮಾಡೋದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ವಿಧಾನವಾಗಿದೆ. ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದು. ಆಮೇಲೆ ಡೌನ್ಲೋಡ್ ಮಾಡೋದು ಹೇಗೆ ಮತ್ತು ಅಪ್ಲೈ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಂತ ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ ನಾನು, ಅಲ್ಲಿ ನೇರವಾಗಿ ತಗೋದು ನೋಡ್ಕೋಬೋದು. ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ ನೋಡಿ, ಅಧಿಕೃತ ವೆಬ್ಸೈಟ್ ಅಂತ E C L E C I L dot C O dot in ಹೋಗಿ ಇಲ್ಲಿ ನೇಮಕಾತಿ ಅಂತಿದೆ, ಆ ಟೈಪ್ ಓಪನ್ ಮಾಡಬೇಕು. ಜಾಹೀರಾತು ಸಂಖ್ಯೆ ಕೂಡ ಕೊಟ್ಟಿದ್ದಾರೆ one three two zero two ಅಂತ. ಕ್ಲಿಕ್ ಮಾಡಿದಾಗ ಇಲ್ಲಿ ಎಲ್ಲವೂ ಓಪನ್ ಆಗುತ್ತೆ. ಓಪನ್ ಮಾಡ್ಕೊಂಡು ಅಪ್ಲೈ ಮಾಡೋದು. ಇವಾಗ ಅಪ್ಲಿಕೇಶನ್ ಫಾರ್ಮ ಅಥವಾ ಇದು ಲಿಂಕ್ ಯಾವ ರೀತಿ ನೋಡೋಣ ಫ್ರೆಂಡ್ಸ್. ಇದು ಆಫೀಸಲ್ಲಿ ಕಡೆ ಬಂದಂಥ ಇನ್ಫಾರ್ಮೇಷನ್ ಆಗಿದೆ, ನೋಟಿಫಿಕೇಷನು ಇಲ್ಲಿ ನೋಡ್ತಿರ್ಬೋದು. Electronics Corporation of India Limited ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಮಾಹಿತಿಯನ್ನು ಎಲ್ಲವನ್ನು ಕೊಟ್ಟಿದ್ದಾರೆ ಅವರು, ಏನೇನಿದೆ ಅಂತ ಸರಿ ಸರಿಯಾಗಿ ತೆಗೆದು ನೋಡ್ಕೊಳ್ಳಿ ಅದನ್ನು. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಆಗಲೇ ಹೇಳಿದ ರೀತಿ ಪೋಸ್ಟ್ ಕೊಟ್ಟಿದ್ದಾರೆ. ನಿಮ್ಮ ಪೋಸ್ಟು ಜೂನಿಯರ್ ಟೆಕ್ನಿಷಿಯನ್ಸ್ ಕಾಂಟ್ರಾಕ್ಟರ್ ಅಂತ. ಇಲ್ಲಿ ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ಕು, ಎಲೆಕ್ಟ್ರಿಷಿಯನ್ನು, Fitter ಕೊಟ್ಟಿದ್ದಾರೆ. ಆಮೇಲೆ ಏಜ್ ನೋಡ್ಬೇಕಾದ್ರೆ ತರ್ಟಿ ಇಯರ್ಸ್ ಕೊಟ್ಟಿದ್ದಾರೆ, ಹದಿನೆಂಟರಿಂದ ಮೂವತ್ತು ವರ್ಷ ಇರಬೇಕು. ಆಮೇಲೆ ಸ್ಯಾಲ್ರಿ ಬಂದುಬಿಟ್ಟು ಒಂದನೇ ವರ್ಷಕ್ಕೆ ಇಪ್ಪತ್ತು ಸಾವಿರ ನಾಲ್ಕುನೂರ ಎಂಬತ್ತಿದೆ, ಎರಡನೇ ವರ್ಷಕ್ಕೆ ಇಪ್ಪತ್ತೆರಡು ಸಾವಿರ ಐದುನೂರ ಇಪ್ಪತ್ತೆಂಟಿದೆ, ಮೂರನೇ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಏಳ್ನೂರ ಎಂಬತ್ತು ರೂಪಾಯಿ ಇದೆ. ಈ ರೀತಿ ಸ್ಯಾಲ್ರಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಪೋಸ್ಟ್ ವೈಸ್ ರಿಸನ್ ಕೊಟ್ಟಿದ್ದಾರೆ, ಜೂನಿಯರ್ ಟೆಕ್ನಿಷಿಯನ್ಸ್ ಕಾಂಟ್ರಾಕ್ಟ್ ಅಂತ, ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕಲು, Fitter, Electrician ಅಂತ. ಫ್ರೆಂಡ್ಸ್, ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆವಾಗಿ ಸರಿಯಾಗಿ ಒಂದು ಸಾರಿ ಪಿ ಡಿ ಎಫನ್ನು ಓದ್ಕೊಳ್ಳಿ. ಆಮೇಲೆ ಅವರು ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ, ಲಿಂಕಲ್ಲಿ ಹಾಕಿರ್ತೀನಿ ನಾನು ಅದನ್ನು, ಅಲ್ಲಿ ನೇರವಾಗಿ ತೆಗೆದು ಒಂದು ಸಾರಿ ಓದ್ಕೊಂಡು ಅಪ್ಲೈ ಮಾಡಿ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಅದೇ ರೀತಿ ಫ್ರೆಂಡ್ಸ್, ಲಾಸ್ಟ್ ಡೇಟ್ ನೋಡಬೇಕಂದ್ರೆ ಕೊಟ್ಟಿದ್ದಾರೆ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡು ಹದಿನಾಲ್ಕು ಗಂಟೆ ಲಾಸ್ಟ್ ಡೇಟ್ ಆಗಿದೆ. ಅಷ್ಟರೊಳಗೆ ನೀವು ಅಪ್ಲೈ ಮಾಡ್ಬೋದಾಗಿದೆ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿರೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.